ಭಾರತ ಪಾಕ್ ನಡುವಿನ 1965ರ ಯುದ್ಧದಲ್ಲಿ ಶತ್ರು ರಾಷ್ಟ್ರದ ಯುದ್ಧ ವಿಮಾನವನ್ನು ಸಾಹಸಿಕ ಪ್ರಯತ್ನದ ಮೂಲಕ ಹೊಡೆದುರುಳಿಸಿ ಬಲಿದಾನಗೈದ ಕೊಡಗಿನ Squadron Leader Ajjamada Devaiah ಅವರ 59ನೇ ಪುಣ್ಯಸ್ಮರಣಾ ಕಾರ್ಯಕ್ರಮ ಜರುಗಿತು. ಮಡಿಕೇರಿಯ ಹಳೆ ಖಾಸಗಿ ಬಸ್ ನಿಲ್ದಾಣದ ವೀರಯೋಧನ ವೃತ್ತದಲ್ಲಿ ಪುಷ್ಪನಮನ ಸಲ್ಲಿಸುವ ಮೂಲಕ ಹೃದಯಸ್ಪರ್ಶಿಯಾಗಿ ನಡೆಯಿತು. ಕೊಡವ ಮಕ್ಕಡ ಕೂಟ, ಅಜ್ಜಮಾಡ ಕುಟುಂಬಸ್ಥರು ಹಾಗೂ Squadron Leader Ajjamada Devaiah ಟ್ರಸ್ಟ್ನ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವೀರಯೋಧನ ಭಾವಚಿತ್ರಕ್ಕೆ ಅಜ್ಜಮಾಡ ಕುಟುಂಬಸ್ಥರು ಸೇರಿದಂತೆ ಮಾಜಿ ಯೋಧರು, ಗಣ್ಯರು ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿದರು. Squadron Leader Ajjamada Devaiah ಟ್ರಸ್ಟ್ನ ಅಧ್ಯಕ್ಷ ಅಜ್ಜಮಾಡ ಕಟ್ಟಿಮಂದಯ್ಯ ವೀರಯೋಧರಿಗೆ ಗೌರವ ನಮನ ಸಲ್ಲಿಸಿ ಮಾತನಾಡಿ, ಭಾರತ ಪಾಕ್ ಯುದ್ಧದ ಸಂದರ್ಭ ಶತ್ರು ರಾಷ್ಟ್ರದ ವಿಮಾನವನ್ನು ಹೊಡೆದುರುಳಿಸುವ ಮೂಲಕ ಕೆಚ್ಚೆದೆಯ ಸಾಹಸ ಮೆರೆದು Squadron Leader Devaiah ಹುತಾತ್ಮರಾಗಿದ್ದಾರೆ. ಅವರ ಬಲಿದಾನದ ಈ ದಿನವನ್ನು ರಾಷ್ಟ್ರೀಯ ದಿನವನ್ನಾಗಿ ಘೋಷಿಸುವ ಮೂಲಕ ಸರ್ಕಾರವೇ ಪುಣ್ಯ ದಿನವನ್ನು ಆಚರಿಸಬೇಕೆಂದು ಮನವಿ ಮಾಡಿದರು. ಕೊಡಗು Field Marshal KM Cariappa, General Thimayya ಅವರಂತಹ ಮಹಾನ್ ವೀರ ಸೇನಾನಿಗಳನ್ನು, ಕೆಚ್ಚೆದೆಯ ಯೋಧರನ್ನು ಈ ನಾಡಿಗೆ ನೀಡಿದ ಪುಣ್ಯಭೂಮಿ. ಈ ನೆಲದ ಸುಪುತ್ರರಾಗಿ ದೇಶದ ರಕ್ಷಣೆಗಾಗಿ ಬಲಿದಾನಗೈದ Squadron Leader Devaiah ಅವರ ಭಾವಚಿತ್ರವನ್ನು ಎಲ್ಲ ಕೊಡವ ಸಮಾಜಗಳಲ್ಲಿ ಅಳವಡಿಸಬೇಕೆಂದು ಕೋರಿದ ಕಟ್ಟಿಮಂದಯ್ಯ, Squadron Leader Devaiah ಅವರು ಅಜ್ಜಮಾಡ ಕುಟುಂಬದಲ್ಲಿ ಜನಿಸಿರಬಹುದು, ಆದರೆ ಅವರು ಇಡೀ ರಾಷ್ಟ್ರಕ್ಕೆ ಸೇರಿದ ವ್ಯಕ್ತಿಯಾಗಿದ್ದಾರೆಂದು ಹೆಮ್ಮೆಯಿಂದ ನುಡಿದರು.
ದೇವಯ್ಯನವರ 59ನೇ ಪುಣ್ಯತಿಥಿಯನ್ನು ನಾವೆಲ್ಲರೂ ಸೇರಿ ಆಚರಿಸುತ್ತಿದ್ದೇವೆ. ಒಳ್ಳೆಯ ಒಂದು ಶುಭ ಗಣೇಶ ಚತುರ್ಥಿ ದಿವಸ ಇವರ ಒಂದು ಪುಣ್ಯತಿಥಿ ನಮಗೆ ಸಿಕ್ಕುತ್ತದೆ. ಏಕೆಂದರೆ ನಾನು ಈ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಅವರು ನಮ್ಮ ಭಾರತ ದೇಶಕ್ಕೆ 33ನೇ ಇಸವಿಯಲ್ಲಿ ಯಾವುದೊಂದು ಚಿಂತಿಸದೆ ಎರಡು ಹಸುಗೂಸುಗಳನ್ನ ಮತ್ತೆ ಧರ್ಮ ಪತ್ನಿಯನ್ನ ಬಿಟ್ಟು ಅಗಲಿ ದೇಶಕ್ಕೆ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಅದನ್ನು ನಮ್ಮ ಭಾರತ ಸರ್ಕಾರವು ಮರೆಯದೆ ಅವರಿಗೆ ಮಹಾವೀರ ಚಕ್ರವನ್ನ ಸಹ ನೀಡಿರುತ್ತಾರೆ. ಏಕೆಂದರೆ ಹಲವಾರು ಜನರು ಅವರವರ ಲೈಫನ್ನು ನೋಡ್ಕೊಳ್ತಾರೆ. ನಮಗೆ ತಿಳಿದ ಮಟ್ಟಿಗೆ ಅವರು ಆ ದಿವಸ 1965 ಸರ್ಗೋದೆಂಬ ಜಾಗದಲ್ಲಿ ಯುದ್ಧ ಮಾಡ್ತಿರುವಾಗ ಅವರು ಬಂದು ವಾಪಸ್ ಬರ್ಬೋದಾಗಿತ್ತು. ಆದರೆ ವಾಪಸ್ ಬರದ ಹಾಗೆ ಅವರು ಒಂದು ಪಾಕಿಸ್ತಾನದ ಒಂದು ವಿಮಾನವನ್ನ ಉರುಳಿಸಿ ಬರುವಾಗ ಅಮ್ಜದ್ ಹುಸೇನ್ ಅಂತ ಲೆಫ್ಟಿನೆಂಟ್ ಅವರು ನಮ್ಮ ದೇವಯ್ಯನವರ ವಿಮಾನವನ್ನು ಹೊಡೆದು ಉರುಳಿಸಿದ್ದು ನಮಗೆಲ್ಲ ಒಂದು ದೌರ್ಭಾಗ್ಯ. ಯಾಕೆಂದ್ರೆ ಈಗ ಇದ್ದಿದ್ದರೆ ನಮ್ಮ ದೇವಯ್ಯನವರು ಏರ್ ಮಾರ್ಷಲ್ ಆಗಿ ರಿಟೈರ್ಡ್ ಆಗ್ತಾ ಇದ್ರು. ನಾವು ಅಜ್ಜಮಾಡ ಕುಟುಂಬದವರು, ಬಹಳ ನಮ್ಮ ಕೊಡಗಿನವರು, ನಮ್ಮ ಭಾರತ ದೇಶದವರು, ಅವರನ್ನು ಉಳಿಸ್ಕೊಳ್ಳಿಕ್ಕೆ ನಮಗೆ ಆಗೋದಿಲ್ಲ. ಅದೆಲ್ಲ ಭಗವಂತ ಇಚ್ಛೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾನು ಇನ್ನೊಂದು ಸಂದರ್ಭದಲ್ಲಿ ನಾನು ಇಲ್ಲಿ ನಮ್ಮ ಮಾಜಿ ಸಭಾಧ್ಯಕ್ಷರಾದ ಬೋಪಯ್ಯನವರು ಇದ್ದಾರೆ, ಅನಿತಾ ಅವರು ಇದ್ದಾರೆ, ಎಲ್ಲರಿದ್ದಾರೆ. ನಾನು ಏನು ಮಾಧ್ಯಮದವರ ಮುಂದೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳನ್ನ, ರಾಜಕೀಯ ವ್ಯಕ್ತಿಗಳನ್ನೆಲ್ಲ ರಾಷ್ಟ್ರೀಯ ಪುಣ್ಯ ದಿನ ಅಂತ ಮಾಡ್ತಾರೆ. ಹಾಗೆ ನಮ್ಮ ಈ ದೇವಯ್ಯನವರು ಭಾರತ ದೇಶಕ್ಕಾಗಿ ನಮ್ಮ ತ್ಯಾಗ ಬಲಿದಾನ ಮಾಡಿದಂತಹ ವೀರಪುತ್ರನಿಗೆ ರಾಷ್ಟ್ರೀಯ ಪುಣ್ಯ ದಿನ ಅಂತ ಮಾಡಿ ಈ ಕಾರ್ಯಕ್ರಮವನ್ನ ಸರ್ಕಾರವೇ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಇದನ್ನ ನಾವು ನಮ್ಮ ಮಾಜಿ ಶಾಸಕರ ಜೊತೆಲೂ ಪ್ಲಸ್ ನಮೀಗ ಪೊನ್ನಣ್ಣವರು ಮತ್ತೆ ಮಂತರ್ಗೌಡವರು ಬಂದಿದ್ದಾರೆ, ನಾನು ಅವರ ಜೊತೆಲೂ ಸಹ ಈ ಒಂದು ವಿಷಯವನ್ನ ಮಂಡಿಸ್ತಾ ಇದ್ದೆ.
ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಭಾರತ ಪಾಕ್ ಯುದ್ಧದಲ್ಲಿ ಹುತಾತ್ಮರಾದ Squadron Leader Devaiah ಅವರು ರಾಷ್ಟ್ರ ರಕ್ಷಣೆಗಾಗಿ ನಡೆಸಿದ ಹೋರಾಟದ ಮೂಲಕ ಎಲ್ಲ ವಿಚಾರಗಳಿಗೂ ಮಿಗಿಲಾಗಿ ದೇಶ ಮೊದಲು ಎಂಬುದನ್ನು ತೋರಿಸಿಕೊಟ್ಟು ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕರಾಗಿದ್ದಾರೆಂದು ಹೇಳಿದರು.
ಬಹುಶಃ ಏನು 1965ರಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ಯುದ್ಧ ಸಾರಿದಾಗ ಈಗಲೇ ಹೇಳಿದಂತೆ ಇವರು ಬದುಕಿ ಬರ್ಬೋದಿತ್ತು, ಆದ್ರೆ ನನ್ನ ದೇಶ ಮೊದಲು, ಮೊದಲಿಗೆ ದೇಶ, ಆಮೇಲೆ ಉಳಿದಿದ್ದೆಲ್ಲ ಅನ್ನುವ ಒಂದು ಭಾವನೆಯೊಂದಿಗೆ ದೇಶಕ್ಕಾಗಿ ಪಾಕಿಸ್ತಾನದ ವಿಮಾನವನ್ನ ಹೊಡೆದುರುಳಿಸಿ ಆಮೇಲೆ ತಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ.
ಸ್ವಲ್ಪ ಮುಂದೆ ಆಡಿಯೋ ಕ್ಯಾಚ್ ಆಗಲ್ಲ ಮುಂದೆ.
ಇದು ನಮ್ಮ ಎಲ್ಲ ಮುಂದಿನ ಪೀಳಿಗೆಗೆ ಆದರ್ಶ ಆಗಿರ್ಲಿ. ಕೊಡಗು ಅಂದ್ರೆ ವೀರ ಸೇನಾನಿಗಳ ಒಂದು ತವರೂರು ಅಂತಲಿದೆ. ಅದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಇರ್ಬೋದು, ಜನರಲ್ ತಿಮ್ಮಯ್ಯ ಇರ್ಬೋದು, ಅನೇಕ ಅನೇಕ ಸೇನಾನಿಗಳು ದೇಶಕ್ಕಾಗಿ ತಮ್ಮ ಎಲ್ಲ ಸಮರ್ಪಣೆಯನ್ನ ಮಾಡಿದ್ದಾರೆ. ಆ ಎಲ್ಲ ವೀರ ಸೇನಾನಿಗಳ ಒಂದು ಆದರ್ಶ ಜೀವನ ನಮಗೆಲ್ಲರಿಗೂ ಮಾರ್ಗದರ್ಶಕವಾಗಲಿ. ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಕೊಡವ ಸಮಾಜದ ಅಧ್ಯಕ್ಷರಿದ್ದಾರೆ, ಅವರು ಖಂಡಿತ ಅದು ಹಾಕ್ತಾರೆ. ಉಳಿದಿದ್ದು ಸಂಬಂಧಪಟ್ಟವರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಬಹುಶಃ ಈ ಒಂದು ವಿಶೇಷ ಸಂದರ್ಭದಲ್ಲಿ ಅವರೇನು ಎಲ್ಲವನ್ನೂ ದೇಶಕ್ಕಾಗಿ ಸಮರ್ಪಣೆ ಮಾಡಿದ್ದಾರೆ. ಅವರ ಆದರ್ಶ ಸದಾ ನಮಗೆ ಇರಲಿ. ಅವರ ಮಾರ್ಗದರ್ಶನ ಏನು ಬಿಟ್ಟು ಹೋಗಿದ್ದಾರೆ, ಆ ಶೌರತ್ವ, ಆ ಶೂರತನ ಏನಿದೆ, ಅದು ನಮಗೆ ಎಲ್ಲರಿಗೂ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕ ಆಗಿದೆ.
ಏರ್ ಮಾರ್ಷಲ್ ಕೆಸಿ ಕಾರ್ಯಪ್ಪ ಅವರು Squadron Leader Devaiah ಅವರ ವೃತ್ತಕ್ಕೆ ಆಗಮಿಸಿ ವೀರ ಯೋಧನಿಗೆ ಗೌರವ ನಮನ ಸಲ್ಲಿಸಿದರು. ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ, ಮಡಿಕೇರಿ ನಗರಸಭಾ ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಜಿಲ್ಲಾ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ, ಮಾಜಿ ಯೋಧರು ಮೊದಲಾದವರು ಪಾಲ್ಗೊಂಡು ವೀರ ಯೋಧನಿಗೆ ಗೌರವ ಸಲ್ಲಿಸಿದರು.